ಬಾಲಕನ ಅಪಹರಣಕ್ಕೆ ಯತ್ನ ಬೆಳಕಿಗೆ ಬಂದ ಪ್ರಕರಣ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ಬಾಲಕನ ಅಪಹರಣಕ್ಕೆ ಯತ್ನಿಸಿದ ಪ್ರಕರಣವೊಂದು ಬೆಳಕಿಗೆ ಬಂದಿದೆ. ರಾಮದುರ್ಗ ಪಟ್ಟಣದಲ್ಲಿ ಇಂತಹದ್ದೊಂದು ಪ್ರಕರಣ ಬೆಳಕಿಗೆ ಬಂದಿದೆ. ರಾಮದುರ್ಗ ಪಟ್ಟಣದ ಸಾಯಿನಗರದ ನಿವಾಸಿಯಾಗಿರುವ ಪ್ರಣವ್ ಪತ್ತಾರ್, ವಯಸ್ಸು ಹನ್ನೆರಡು ವರ್ಷ ಎಂಬ ಬಾಲಕ ಕಳೆದ ದಿನ ಟ್ಯೂಷನ್ ಮುಗಿಸಿ ಎಂದಿನಂತೆ ಮನೆಗೆ ತೆರಳುತ್ತಾ ಇದ್ದ. ಈ ಮನೆಗೆ ಮರಳುತ್ತಿರುವ ಸಂದರ್ಭದಲ್ಲಿ ನಾಲ್ಕು ಜನರು ಅವನನ್ನ ತಡೆದು ಅವನ ಮುಖಕ್ಕೆ ಬಟ್ಟೆ ಹಿಡಿದು ಯಾವುದೋ ಒಂದು ಇಂಜೆಕ್ಷನ್ ಮಾಡಿದ್ದಾರೆ ಎಂದು ಬಾಲಕ ಹೇಳ್ತಿದ್ದಾನೆ. ಇದರಿಂದ ಬಾಲಕ ಮೂರ್ಛೆ ಹೋಗಿದ್ದಾನೆ. ನಂತರ ಬೆಳಗಿನ ಜಾವ ಬಾಲಕ ಎದ್ದು ಮನೆಗೆ ಬಂದಿದ್ದಾನೆ ಎಂದು ಬಾಲಕ ತಿಳಿಸಿದ್ದಾನೆ. ಇನ್ನು ಕುಟುಂಬಸ್ಥರು ಬಾಲಕನನ್ನ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ದು ವೈದ್ಯರು ಚಿಕಿತ್ಸೆ ನೀಡುತ್ತಿದ್ದಾರೆ. ಇನ್ನು ಈ ಕುರಿತಂತೆ ಪ್ರತಿಕ್ರಿಯಿಸಿದ ಚಿಕ್ಕ ಮಕ್ಕಳ ತಜ್ಞ ಡಾಕ್ಟರ್ ವರುಣ್ ಬೆಳಗಿ, ಈ ಬಾಲಕನಿಗೆ ಚಿಕಿತ್ಸೆ ನೀಡುತ್ತಿದ್ದು ಬಾಲಕನ ಮೇಲೆ ಒಂದು ಗಾಯದ ಕಲೆ ಇದೆ, ಬಹುಶಃ ಇಂಜೆಕ್ಷನ್ ಮಾಡಿರುವ ಶಂಕೆ ವ್ಯಕ್ತವಾಗಿದೆ. ಬಾಲಕನ ಕುಟುಂಬ ಈ ಈ ರೀತಿ ಈ ಕುರಿತಂತೆ ಪ್ರತಿಕ್ರಿಯೆಯನ್ನ ನೀಡಿದೆ. ನಮ್ಮ ಬಾಲಕನಿಗೆ ಬಂದಂತಹ ಪರಿಸ್ಥಿತಿ ಇನ್ನೊಬ್ಬರಿಗೆ ಬರಬಾರದು ಎಂದು ತಿಳಿಸಿದ್ದು, ಈ ಘಟನೆಯಿಂದ ಆತಂಕಕ್ಕೆ ಕುಟುಂಬ ಒಳಗಾಗಿದೆ. ಬಾಲಕನನ್ನ ಈ ಸ್ಥಿತಿ ನೋಡಿ ಅವರ ಕುಟುಂಬಸ್ಥರು ಕಣ್ಣೀರು ಹಾಕುತ್ತಿದ್ದಾರೆ.
ಟ್ಯೂಷನಿಂತ್ರ ಬಂದ್ನ್ಯಾ. ಅವ್ರು ಹಂಗೆ ಬರುಕ್ಲೆ ಅವ್ರು ಓಮಿನಿ ಗಾಡಿ ನಿಂದಿರ್ಸಿದ್ರ. ಪಟ್ನ ಕದ ತೆಗೆದು ಪಟ್ನ ಎಳ್ಕೊಂಡ್ಬಿಟ್ರ ಕರ್ಚಿಪ್ ಹಾಕಿ.
ಹ್ಞೂ
ಮತ್ತು ಆಮೇಲೆ ಒಂದಿಟ್ಟು ಹಿಂಗೆ ಎಚ್ಚರ ಆಗಿ ಹಿಂಗೆ ನೋಡಾತಿದ್ನ್ಯಾ, ಪಟ್ನ ಮತ್ತು ಇನ್ನೊಂದು ಬಡಿದು ಇದನ್ನು ಇಂಜೆಕ್ಷನ್ ಹಾಕಿ ಏನೋ ಚುಚ್ಚಿದಂಗೆ ಆಗ್ಬಿಡ್ತು.
ಹ್ಞೂ
ಆಮೇಲೆ ಮುಂಜಾನೆ ಥಂಡಿಗೆ ಇನ್ನೂ ಕತ್ಲಿತ್ತು, ಆವಾಗ ಎಚ್ಚರ ಆಗೈತಿ.
ನೀನು ಬಡಿದು ಹೊಡಿದು ಮಾಡ್ಯಾರನ?
ಆ ಒಂದೇ ಸಲ ಬಡ್ದಿದ್ದು.
ಬಡ್ದಾರ. ಅವ್ರ ಮಖಕ್ಕೆ ಏನಾರು ಹಾಕ್ಕೊಂಡಿದ್ರನಪ್ಪ?
ಮಖಕ್ಕೆ ಅದು ಫುಲ್ ತಲೆ ಎಲ್ಲ ಮುಚ್ಚೋದು.
ಕ್ಯಾಪ್ನಂತದು ಹಾಕಿದ್ರು.
ಹಾಂ, ನಾಲ್ಕು ಜನ.
ಎಷ್ಟು ಜನ ಇದ್ರು? ಭಾಷೆ ಕನ್ನಡ ಮಾತಾಡ್ತಿದ್ರು? ಅದನ್ನು ಬೇರೆ ಭಾಷೆ.
ಬ್ಯಾರೆ.
ನಿನಗೆ ಟಾರ್ಚರ್ ಕೊಟ್ಟಾರನ?
ಟಾರ್ಚರ್ ಏನಿಲ್ಲ, ಅದು ನನಗೇನು ಪ್ರಜ್ಞೆನೇ ಇದ್ದಿಲ್ಲ.
ಇಲ್ಲ. ನಿನಗೆ ಹೆಂಗೆ ಎಚ್ಚರ ಆತಪ್ಪ ಬೆಳಿಗ್ಗೆ?
ನನಗೆ ಅದು ಮುಂಜಾನೆ ಹೆಂಗೆ ಎಚ್ಚರ ಆತ್ನ ಗೊತ್ತಿಲ್ಲ, ತಾನೇ ತಾನೇ ಎಚ್ಚರ.
ಹ್ಞೂ ಹ್ಞೂ
ಅದಲ್ಲಿ ಕ್ರಾಸ್ ಐತಲ್ರಿ, ಇದು ರಾಯಣ್ಣ ಕ್ರಾಸ್.
ಯಾವ್ದು ಹೇಳ ಕ್ರಾಸ್ ಹೆಸರು? ಅಚಿಕೋ ಇಚಿಕೋ?
ಅಚ್ಚಿಕೊಂದಿಟ್ಟು.
ಹಾಂ, ರಾಯಣ್ಣ ಸರ್ಕಲಿಂದ ಆ ಕಡೆ. ಹಾಂ,
ಎಚ್ಚರ ಆದಾಗ ಟೈಮ್ ಎಷ್ಟಾಗಿತ್ತು, ಏನಾರು ನೆನಪೈತೆ?
ಟೈಮ್ ಏನು ಗೊತ್ತು.
ಕತ್ಲು
ಅದಾದ ನಂತರ ಏನು ಯಾರಿಗೆ ನೀ ಸಂಪರ್ಕ ಮಾಡಿದಿ?
ಯಾರಿಗೆ ಮಾಡಿಲ್ಲ.
ನಡ್ಕೊಂತ ಬರತ್ತಂದ್ರೆ ಸಿಕ್ಬಿಟ್ಟು ಅಲ್ಲಿ ರಾಯಣ್ಣ ಸರ್ಕಲ್.
ಅಲ್ಲಿ ಸರ್ಕಲ್ ಸರ್ಕಲ್
ಯಾರು ಯಾರು ಸಿಕ್ಕಿದ್ರು, ಯಾರು ಸಿಕ್ಕರು?
ನಮ್ಮ ಫ್ರೆಂಡ್ಸ್.
ಹುಡುಗರು ಸಣ್ಣ ಸಣ್ಣ.
ಹಾಂ ಹಾಂ.
ಅಪ್ಪ, ಎಲ್ಲಿ ಹೋಗಿದ್ದಿ ನೀನು?
ನಾ ಟ್ಯೂಷನ್ ಅಂತ ಬರ.
ಟ್ಯೂಷನಿಂದ ಬರಾಕತ್ತಿದ್ದೆ. ಎಷ್ಟೊತ್ತಿಗೆ ಯಾರಿಗೆ ಏನು ಗುರುತು ಹಿಡಿತೇನೆ ಅವ್ರನ್ನ ನೋಡಿದ್ರ?
ಅವ್ರದ್ದು ನಾಲ್ಕು ಮಂದಿ ದಪ್ಪ ದಪ್ಪಗ ಒಟ್ಟು ಜಿಮ್ ಹೋಗಂಗೆ.
ಅವ್ರು ಏನು ಮಾಡಿದ್ರು ಅವ್ರು ನಿಂಗೆ ಫಸ್ಟ್ ಬಂದ ಕೂಡಲೇ?
ಬಂದ ಕೂಡಲೇ ಎಷ್ಟೇ ಹಿಂಗೆ ಅದನ್ನು ಮುಚ್ಕೊಂಡಾರಿ.
ಹ್ಞೂ
ಆಮೇಲೆ ಅದು ಬಾಯಿಗೆ ಇದು ಹಂಗೆ ಎಚ್ಚರ ಆಗಾಕೆ ನೋಡಿದ್ನ್ಯಾ ರೀ, ಅವ್ರು ಪಟ್ನ ಒಂದು ಬಡದ ಬಡದೆ ಏನೋ ಚುಚ್ಚಿದಂಗೆ ಆಗ್ಬಿಡ್ತು ರೀ ಅದು.
ಎಲ್ಲಿ ಚುಚ್ಚಿದ್ರು?
ಕೈಗೆ. ಹ್ಞೂ. ಆಮೇಲೆ ಏನಾಯ್ತು ನಿನಗೆ ಗೊತ್ತಾಗಿಲ್ಲ ಏನು?
ಆಮೇಲೆ ಏನಾಗೈತಿ, ಒಮ್ಮೆ ಮುಂಜಾನೆ ಆಗೈತಿ.
ಎಷ್ಟೊತ್ತಿಗೆ ಎದ್ದು ಮುಂಜಾನೆ?
ಮುಂಜಾನೆ ಗೊತ್ತಿಲ್ಲ ರೀ ಟೈಮ್.
ಹ್ಞೂ. ಏನಾಯ್ತು? ಎದ್ದು ಕೂಡ ಎಲ್ಲಿದ್ದಿ ನೀ ಆಗ?
ಅಂದ್ರೆ ಸಾ ಇದು ರಾಯಣ್ಣ ಕ್ರಾಸ್.
ಅಲ್ಲಿದ್ದಿ. ಯಾರು ನೋಡಿ ಮನೆಗೆ ಹೆಂಗೆ ಬಂದು, ಹೆಂಗೆ ಬಂದು ಮನೆಗೆ?
ಮನಿಗೆ ಗೊತ್ತಿತ್ತು.
ಮನೆಗೆ ಬಂದು
ಹ್ಞೂ. ಹೆಂಗೆ ಯಾರಿಗಾರು ಭೇಟಿ ಆದನ ಅಲ್ಲಿ? ಯಾರು ಸಹಾಯ ತೊಗೊಂಡೇನೆ ಯಾರ್ದು?
ಇಷ್ಟಿಷ್ಟ ಹುಡುಗರು ಇದ್ದು ರೀ, ಅವರು ಟ್ಯೂಷನ್ಗೆ ಹೋಗಿತ್ತು ರೀ ಆರು ಗಂಟೆಯಿಂದ ರೀ. ಏಳು ಹದಿನೈದಕ್ಕೆ ಟ್ಯೂಷನ್ ಬಿಟ್ಟದ ಸರ.
ಹ್ಞೂ.
ಬರುವಾಗ ಪ್ರ ಹೊಸ ಬಸ್ ಸ್ಟ್ಯಾಂಡ್ ಬ್ಯಾಕ್ ರೀ, ಪ್ರಗತಿ ಸ್ಕೂ ಓಲ್ಡ್ ಪ್ರಗತಿ ಸ್ಕೂಲ್ ಹೋಗೋ ರೂಟಿಗೆ ರೀ, ನಮ್ಮ ಹುಡುಗನೊಬ್ರು ಸಿಲ್ವರ್ ಕಲರ್ ಗಾಡಿ ಒಮಿನಿ ಒಳಗೆ ಎಳ್ದು ಹಾಕ್ಕೊಂಡ್ರಂತ ರೀ. ಹಾಕ್ಕೊಂಡು ಹೋಗಿನ ಸ್ವಲ್ಪ ಪ್ರಜ್ಞಾವಸ್ಥೆ ತಪ್ಪೈತೆ ರೀ. ನಂತರ ಒಂದು ಇಂಜೆಕ್ಷನ್ ಮಾಡ್ಯಾರ. ಆ ಹುಡುಗಿಗೆ ಬೆಳಗಿನ ಮಟ್ಟ ರೀ ಅವಂಗೆ ಎಚ್ಚರ ಆಗಿಲ್ಲ ರೀ. ಮೂಗಿಗೆ ಏನೋ ಒಂದು ಹಿಡಿದ್ರಂತ ರೀ, ಪ್ರಜ್ಞೆ ತಪ್ಪ್ಯಾನ ರೀ. ಬೆಳಗ್ಗೆ ಅವ್ನು ತಂಡಿಗೆ ಐದು ಗಂಟೆಗೆ ಎಚ್ಚರ ಆಗಿ ಬರುವಾಗ ನಮಗೆ ಸಿಕ್ಕನ್ ಸರ್.
ಈಗ ಏನು ಮಾಡಿ ಸರ್ ಪೊಲೀಸ್?
ಪೊಲೀಸ್ ಕಂಪ್ಲೇಂಟ್ ಮಾಡಿದ್ರಿ?
ಪೊಲೀಸ್ ಕಂಪ್ಲೇಂಟ್ ಮಾ ಹಂಗೆ ನಿನ್ನೆ ಮೌಖಿಕವಾಗಿ ಬರ್ಸಿ ಬಂದಿದ್ವಿ ಸರ್ ಎಲ್ಲ.
ಏನಂತ ಬರ್ಸಿರಿ?
ಹಿಂಗೆ ನಮ್ಮ ಹುಡುಗ ಏಳುವರೆಗೆ ಟ್ಯೂಷನ್ಗೆ ಹೋಗಿ ಬಂದೇ ಇಲ್ಲ ರೀ.
ಹ್ಞೂ
ಏಳುವರೆ ಯಾರೂ ಬರಲಿಲ್ಲ ರೀ.
ಹ್ಞೂ.
ರಾತ್ರಿ ಮೂರು ಮೂರು ಮೂರುವರೆ ಮಟನೂ ವೇಟ್ ಮಾಡೀವಿ ರೀ. ಎಲ್ಲ ಕಡೆ ಹುಡುಕ್ಯಾಡೀವಿ ಸರ, ಎಲ್ಲಿಯೂ ಸಿಗಲೇ ಇಲ್ಲ ರೀ.
ಅಲ್ಲ, ಇದೇನು ಬೆಳಗ್ಗೆಗೆ ನಿಮ್ಗೆ ಗೊತ್ತಾತಲ್ಲ ಹಿಂಗೆ ಇಂಜೆಕ್ಷನ್ ಮಾಡಿರೋದು, ಈ ಕುರಿತಂತೆ ಏನಾದರೂ ಸ್ಟೇಷನ್ಗೆ ಹೋಗಿ ಏನಾದರೂ ಮಾಹಿತಿ ಅವ್ರು ಬರ್ಬ ಬಂದಿಲ್ಲ.
ಇಲ್ಲ ಇಲ್ಲ ರೀ, ಇನ್ನೂ ಏನು ಮಾಡಿಲ್ಲ ರೀ. ಈಗ ನಿನ್ನೆ ಮಾತ್ರ ರೀ ಆ ಹುಡುಗ ಏನು ಪ್ರಜ್ಞೆನಾಗಿ ನಮ್ಗೆ ಯಾರಿಗೂ ಏನು ವಿಷಯ ಕೊಟ್ಟಿಲ್ಲ. ಈಗ ಬೆಳಿಗ್ಗೆ ಎದ್ದ ತಕ್ಷಣ ಬಂದಿಂದ ಹಿಂಗೆ ಹಿಂಗೆ ಮಾಡಿರ್ ಕಾಕ, ಹಿಂಗೆ ಹಿಂಗೆ ಮಾಡಿರ್ ಅಪ್ಪಾಜಿ ಅಂತ ಅವ್ರ ಅಪ್ಪಾಜಿಗೆ ನಮ್ಗೆ ಹೇಳಿದ್ರಿ ಅವ.
ಈಗೇನು ಪೊಲೀಸ್ ಕಂಪ್ಲೇಂಟ್ ಕೊಡ್ತಾ ಇದ್ದೀರಿ?
ನಾವು ಕೊಟ್ಟು ಇದನ್ನು ಇನ್ನೊಬ್ಬರು ಮಕ್ಳಿಗೆ ಆಗಲ್ದಂಗೆ ನೋಡೋಣ ಸರ್.
ಸರ್ ಹೇಳ್ರಿ, ಏನಾಯ್ತು?
ಆ, ಪ್ರಣವ್ ಅಂತ ಹನ್ನೆರಡು ವರ್ಷದ ಹುಡುಗ. ಇವತ್ತು ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ಅವನ್ನ ಕರ್ಕೊಂಬಂದಿದ್ರು. ಅವನು ಕೊಡ್ತಾರೆ ಹಿಸ್ಟ್ರಿ ಪ್ರಕಾರ ನಿನ್ನೆ ಸಂಜೆ ಟ್ಯೂಷನ್ ಮುಗಿಸಿ ಮನೆಗೆ ಹೋಗ್ಬೇಕಾದ್ರೆ ಯಾರೋ ಅಪರಿಚಿತ ವ್ಯಕ್ತಿಗಳು ಬಂದು ಮೂಗು ಮೇಲೆ ಏನೋ ಬಟ್ಟೆ ಹಿಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇವತ್ತು ಬೆಳಿಗ್ಗೆ ಅವನ್ನ ಮನೆ ಅಕ್ಕಪಕ್ಕದವರು ಅವ್ರ ತಂದೆ ಕರ್ಕೊಂಬಂದಿದ್ರು. ಆ ಹುಡುಗನ್ನ ಎಕ್ಸಾಮಿನ್ ಮಾಡಿದಾಗ ಈ ಸದ್ಯಕ್ಕೆ ಸ್ಟೇಬಲ್ ಇದ್ದಾರೆ, ಏನೂ ತೊಂದರೆ ಏನಿಲ್ಲ, ಜೀವಕ್ಕದೇನು ಅಪಾಯ ಇಲ್ಲ, ಹುಡುಗ ಸ್ಟೇಬಲ್ ಆಗಿದ್ದಾನೆ. ಅದನ್ನ ಅಬ್ಸರ್ವೇಷನ್ ಆಗಿ ನಾವು ಇಲ್ಲಿ ಅಡ್ಮಿಟ್ ಮಾಡಿದ್ದೀವಿ ಸದ್ಯಕ್ಕೆ, ನೋಡೋಣ ಅಂತ.
ಸರ್, ಹುಡುಗ ಹೇಳ್ತಾನೆ ನನಗೆ ಏನೋ ಒಂದು ಇಂಜೆಕ್ಷನ್ ಮಾಡಿದ್ರು, ಆ ಕಲೆಗಳೇನಾದರೂ ಇದೆಯಾ?
ಇಂಜೆಕ್ಷನ್ ಮಾಡಿದ್ದಾನೆ ಅಂತಾರೆ. ರೈಟ್ ಹ್ಯಾಂಡ್ ಬಲಗಡೆ ಕೈಯಲ್ಲಿ ಒಂದು ಕೆಂಪು ಚಿಕ್ಕೆ ಟೈಪ್ ಇದೆ, ಅದು ಇಂಜೆಕ್ಷನ್ ಮಾರ್ಕ್ ಇರಬಹುದು, ಹೇಳಲಿಕ್ಕೆ ಬರಲ್ಲ ಅದನ್ನ. ಹಾಂ, ಅದು ಒಂದು ಮಾರ್ಕ್ ಮೇಲೆ ಹಂಗೆ ಡೆಫಿನೆಟ್ ಆಗಿ ಹೇಳಲಿಕ್ಕೆ ಬರಲ್ಲ, ಚಾನ್ಸಸ್ ಇದೆ, ಇಂಜೆಕ್ಷನ್ ಮಾಡಿದ್ದಾರೆ ಅಂತಾರೆ, ಮಾರ್ಕ್ ಇದೆ.
ಹೇಳ ಆರಾಮ್ ಅದಾನ, ತಲೆ ಕೆಡ್ಸ್ಕೊಬೇಡ. ಏನಿಲ್ಲ, ಅದಕ್ಕೆ ದೇವ್ರ ಅದಾನ ಅನ್ನೋದು ಅದಕ್ಕೆ.
ನಾಲ್ಕು ಜನ ರೀ ಬೇರೆ ಭಾಷೆ ಮಾತಾಡೋರು ಮಗಕ್ಕೆ ಮಂಕಿ ಕ್ಯಾಪ್ ಹಾಕಿ ಹೋದಾರಂತ ಹೇಳ್ತಾನೆ ರೀ ನಮ್ಮ ಹುಡುಗ. ಈಗ
ಕನ್ನಡ ಬಿಟ್ಟು ಬೇರೆ ಭಾಷೆ ಮಾತಾಡ.
ಬೇರೆ ರೀ, ಕನ್ನಡ ಬಲ್ಲ, ಬೇರೆ ಭಾಷೆ ಮಾತಾಡ್ತಾರಂತ.
ಇನ್ನೊಬ್ರು ಮಕ್ಳಿಗೆ ಆಗಲ್ಬಾರ್ದು ರೀ. ಮಾಧ್ಯಮ ಮಿತ್ರ ಎಲ್ಲರೂ ಇದಕ್ಕೆ ಸಹಕಾರ ಕೊಟ್ಟು ಇದನ್ನು ಒಳ್ಳೆ ರೀತಿಯಿಂದ ಎಲ್ಲರಿಗೂ ಮಕ್ಕಳಿಗೆ ಸ್ಕೂಲ್ಗೆ ಟ್ಯೂಷನ್ಗೆ ಹೋಗುವಂತೆ ಆಗಲಿ ಅಂತೇಳಿ ನನ್ನ ಅನಿಸಿಕೆ ಸರ್.
ನಾವೇನು ಮಾಡ್ತೀರಿ ಸರ್?
ನಾನು ಮೀಡಿಯಾ ಪ್ರೆಸ್ನಾಗ ಅದನ್ ರೀ, ದೃಶ್ಯ ಮೀಡಿಯಾ ಮಾಡ್ತೇನೆ ನಾನು. ಡೈಲಿ ನ್ಯೂಸ್ ವರದಿಗಾರ, ತಾಲೂಕು ವರದಿಗಾರ ಅದನ್ ಸರ್. ಇವತ್ತು ನಮ್ಮ ಅಣ್ಣನ ಮಗ ಆಗೈತಂದ್ರು ಮಂದಿಗೆ ನಾಳೆ ಇನ್ನೊಬ್ರು ಮಕ್ಳಿಗೆ ಆಗ್ಬಾರ್ದು ನಂದು ಒಂದು ಅನಿಸಿಕೆ ಸರ್.